ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಚುನಾವಣೆ ನಡೆಯುತ್ತಿದ್ದು, ಕರ್ನಾಟಕದಲ್ಲಿ ಏಳು ವಲಯಗಳಿವೆ. ಆದರೆ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ವಲಯವಾಗಿರುವ ರಾಯಚೂರು ವಲಯವನ್ನು ವಿಭಜಿಸಿ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಯಲ್ಲಿ ಒಳಗೊಂಡ ಹೊಸದಾಗಿ ಕಲಬುರಗಿ ವಲಯ ಮಾಡಬೇಕು ಎಂದು the new Kalaburagi cricket ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಜೈ ಭೀಮ್ ದರ್ಗಿ ಆಗ್ರಹ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಅತಿ ದೊಡ್ಡ ವಲಯವಾಗಿರುವ ರಾಯಚೂರು ವಲಯವನ್ನು ವಿಭಜಿಸಿ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಜಿಲ್ಲೆಯನ್ನು ಒಳಗೊಂಡು ಹೊಸದಾಗಿ ಕಲಬುರಗಿ ವಲಯವನ್ನು ರಚಿಸಬೇಕೆಂದು ಈ ಮೂಲಕ ಆಗ್ರಹಿಸುತ್ತೇವೆ ಎಂದರು. ರಾಯಚೂರು ವಲಯದಲ್ಲಿ ಪ್ರತಿಭೆಗೆ ಯಾವುದೇ ಅಭಾವವಿಲ್ಲ, ಆದರೆ ಅವಕಾಶಗಳು ಸೀಮಿತವಾಗಿರುವುದರಿಂದ ನಮ್ಮ ಭಾಗದ ಯುವ ಕ್ರಿಕೆಟ್ ಆಟಗಾರರಿಗೆ ನ್ಯಾಯ ಸಿಗುತ್ತಿಲ್ಲ. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ ರಾಯಚೂರು ವಲಯದಲ್ಲಿ ಯಾವುದೇ ಕ್ರಿಕೆಟ್ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿಲ್ಲ. ಬೇರೆ ವಲಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಯಚೂರು ವಲಯವು ಅತ್ಯಂತ ಕಡಿಮೆ ಕ್ರಿಕೆಟ್ ಕ್ಲಬ್ಗಳನ್ನು ಹೊಂದಿದೆ. ಇದರಿಂದಾಗಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಆಡಳಿತ ನಡೆಸುವವರು ನಮ್ಮ ವಲಯವನ್ನ ನಿರ್ಲಕ್ಷಿಸುತ್ತಿದ್ದಾರೆ. ಇಂದಿಗೂ ಕೂಡ ರಾಯಚೂರು ವಲಯದ ಮಹಿಳಾ ಕ್ರಿಕೆಟ್ ಆಟಗಾರರಿಗೆ ಹೆಚ್ಚಿನ ಅವಕಾಶ ಸಿಗುತ್ತಿಲ್ಲ. ಆದ್ರಿಂದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯು ಈ ಭಾಗದ ಕ್ರಿಕೆಟ್ ಅಭಿವೃದ್ಧಿಗೆ ಶ್ರಮಿಸಿ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಒಳಗೊಂಡಂತೆ ಹೊಸ ವಲಯಗಳನ್ನು ರಚಿಸಿ ಈ ಭಾಗದ ಕ್ರಿಕೆಟ್ ಆಟಗಾರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದರು.
ಈಗ ಮುಖ್ಯ ವಿಷಯ ರಾಯಚೂರು ಝೋನಿಗೆ ಬರ್ತೀವಿ ಸರ್. ನಾವು ರಾಯಚೂರು ಝೋನ್ದಾಗ ಏಳು ಡಿಸ್ಟಿಕ್ಗಳು ಅದಾವೆ ಸರ್. ಇದು ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ವಲಯ. ಇದು ಎಲ್ಲಿ ಪ್ರಾರಂಭ ಆಗ್ತದೆ? ಬೀದರಿಗೆ ಪ್ರಾರಂಭ ಆಗಿ ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಿಜಾಪುರ ಮತ್ತು ಬಾಗಲಕೋಟೆ. ಈ ಏಳು ಡಿಸ್ಟಿಕ್ನಲ್ಲಿ ಇವತ್ತಿಗೂ ಕೂಡ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಒಂದು ಮೈದಾನ ನಿರ್ಮಾಣ ಮಾಡಿಲ್ಲ, ಒಂದು ಸ್ಟೇಡಿಯಂ ಇಲ್ಲ ನಮ್ಮ ಮಕ್ಕಳಿಗೆ ಆಡ್ಲಕ್ಕ, ಒಂದು ಟರ್ಫ್ ವಿಕೆಟ್ ಇಲ್ಲ. ನಿಮ್ಗೆ ಗೊತ್ತಿರಂಗೆ ನೀವು ನೋಡ್ತಿರ್ತೀರಿ ಎಲ್ಲರೂ, ನನಗನ್ಸೋ ಮಟ್ಟಿಗೆ ಕ್ರಿಕೆಟ್ ಪ್ರೇಮಿಗಳಿದ್ರಿ. ಪ್ರತಿಯೊಂದು match B C C I ಪ್ರಕಾರ ಟರ್ಫ್ ವಿಕೆಟ್ ಮ್ಯಾಗ ಆಡಬೇಕೇ ಅಂತದ ಸರ್. ಆದ್ರೆ ನಮ್ಮ ವಲಯದಲ್ಲಿ ಎಲ್ಲಿ ಒಂದು ಟರ್ಫ್ ವಿಕೆಟ್ ಇಲ್ಲ. ನಾವು ನಮ್ಮ ಮಕ್ಕಳಿಗೆ ಈಗ ಎನ್ ವಿ ಗ್ರೌಂಡ್ದವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಆಡಿಸ್ತೀವಿ, ಗೌರ್ಮೆಂಟ್ ಕಾಲೇಜ್ದವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಲ್ಲಿ ಆಡಿಸ್ತೀವಿ, ಕೆ ಬಿ ಎನ್ದವ್ರು ಅವಕಾಶ ಕೊಟ್ಟರೆ ಅಲ್ಲಿ ಆಡಿಸ್ತೀವಿ. ಅಲ್ಲಿ ಕೂಡ ಎಲ್ಲಿ ಟರ್ಫ್ ಇರ್ತಿಲ್ಲ. ಕೆ ಬಿ ಎನ್ ಗ್ರೌಂಡ್ ಇರೋದು ಖಾಸಗಿ ಮೈದಾನದ, ಅವ್ರು ಟರ್ಫ್ ವಿಕೆಟ್ ಅದ, ಪರ್ಮಿಷನ್ ಕೊಟ್ಟರೆ ಆಡ್ತೀವಿ, ಇಲ್ದ್ರಿಲ್ಲ. ಎನ್ ವಿದಾಗ್ನೂ ನಾವು ಮ್ಯಾಟಿಂಗ್ ಮ್ಯಾಗೆ ಆಡಿಸ್ತೀವಿ, ಗೌರ್ಮೆಂಟ್ ಕಾಲೇಜ್ನಾಗೂ ಮ್ಯಾಟಿಂಗ್ ಮ್ಯಾಗೆ ಆಡಿಸ್ತೀವಿ ಸರ್. ಹೀಗಾಗಿ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮೊದಲು ಈ ಭಾಗದಾಗ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಬೇಕು. ಅದ್ರ ಜೊತೆಗೆ ಏನು ಫಸ್ಟ್ ಡಿಮಾಂಡ್ ನಮ್ಗೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ನಮ್ಮ ಝೋನನ್ನು ಬೈಫರ್ಕೇಟ್ ಮಾಡ್ಬೇಕು ಅವ್ರು. ಈಗ ಬೇರೆ ಬೇರೆ ನೋಡ್ರಿ ನೀವು, ಮೈಸೂರು, ಶಿವಮೊಗ್ಗ ಮತ್ತು ತುಮಕೂರಿನಾಗ ಮೂರು ನಾಲ್ಕು ಡಿಸ್ಟಿಕ್ ಕೂಡ ಒಂದೊಂದು ಝೋನ್ ಮಾಡ್ಯಾರ ಅವ್ರು. ನಮ್ಮ ರಾಯಚೂರು ಝೋನಿಗೆ ಅಷ್ಟೇ ಏಳು ಡಿಸ್ಟಿಕ್ಗಳದು. ಸೊ ಒಬ್ಬ ಹುಡುಗ ಬೀದರ್ಲಿಂದ ಅಂಡರ್ ಫೋರ್ಟೀನ್ ಹುಡುಗ ಬಾಗಲಕೋಟೆಗೆ ಹೋಗೋದು ಎಷ್ಟು ಕಠಿಣ ಕೆಲಸ ಗೊತ್ತದ ನಿಮ್ಗೆ. ನಾವು ಬೀದರ್ಲಿಂದ ಈಸಿಯಾಗಿ ಬೆಂಗಳೂರಿಗೆ ಮುಟ್ಬೋದು, ಅದು ಬಾಗಲಕೋಟೆಗೆ ಹೋಗೋದು ಅಸಾಧ್ಯ ಮಾತದ ರೀ ಆ ಹುಡುಗ. ಸೊ ಹೀಗಾಗಿ ನಮ್ದು ಫಸ್ಟ್ ಡಿಮಾಂಡ್ ಏನಂದ್ರೆ ಗುಲ್ಬರ್ಗ, ಬೀದರ್ ಮತ್ತು ಯಾದಗಿರಿ ಈ ಮೂರು ಡಿಸ್ಟಿಕ್ಕನ್ನು ಒಳಗೊಂಡು ಒಂದು ವಲಯನ ರಚನೆ ಮಾಡಬೇಕು.
ಅದ್ರ ಜೊತೆಗೆ ಈ ಭಾಗದಾಗ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿ ಪಡಿಸ್ಬೇಕು. ಮತ್ತು ಮಹಿಳಾ ಕ್ರಿಕೆಟ್ ಇವತ್ತು ಯಾವ ಲೆವೆಲಿಗೆ ಬೆಳೀತದೆ ನಿಮ್ಗೆ ಗೊತ್ತದ. ಮಹಿಳಾ ಕ್ರಿಕೆಟ್ ಕ್ಷೇತ್ರ ಕೂಡ ನಮ್ಮದು ಭಾಳ ಏನಂತೀರಿ ನೀವು ಅನ್ಯಾಯಕ್ಕೊಳಗಾಗ್ಯದ. ಈ ಭಾಗದಾಗ ಈ ಭಾಗದ ಮಕ್ಕಳಿಗೆ ಒಟ್ಟು ಅವಕಾಶ ಸಿಗ್ತಾ ಇಲ್ಲ. ಈ ಭಾಗದ ಮಕ್ಕಳು ಆಡಿದ್ರು ಕೂಡ ಬೆಂಗಳೂರಿಗೆ ಸೆಲೆಕ್ಷನಿಗೆ ಹೋಗಬೇಕು, ಅಲ್ಲಿನೂ ಅವರು ತಮ್ಮ ಬೆಂಗಳೂರಿನಾಗ ಆಡೋಂಥ ಹುಡುಗಿಯರಿಗೆ ಅವಕಾಶ ಮಾಡಿಕೊಳ್ಳತ್ತಾರೆ. ಇದು ಕೂಡ ನಮ್ಮ ಮ್ಯಾಗ ಅನ್ಯಾಯ ಆಗ್ತದೆ. ಹೀಗಾಗಿ ನಮ್ಮ ಕಲಬುರಗಿ ಕ್ರಿಕೆಟ್ ಸಂಸ್ಥೆ ಬೇಡಿಕೆ ಏನಂದ್ರೆ, ಒಂದನೇದ್ದು ಕಲಬುರಗಿ ವಲಯವನ್ನು ರಚನೆ ಮಾಡಬೇಕು, ಕಲಬುರಗಿ, ಬೀದರ್ ಹಾಗೂ ಯಾದಗಿರಿಗಳನ್ನು ಕೂಡಿ. ಎರಡನೇದು.
ದಸರಾ ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ ನೂರಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.